ಈಗ ನಮ್ಮ ಯೋಗ ಶಿಕ್ಷಕಿಯರಾದ ರೇಣುಕಾ ಬಾಗ್ಲಿಯವರಿಂದ ಒಂದು ಹಾಡು.
ಎಲ್ಲರಿಗೂ ಶುಭ ಮುಂಜಾನೆ ನಮಸ್ಕಾರಗಳು. ಈಗ ಒಂದು ಹನುಮಪ್ಪನ ಹಾಡು ಹಾಡ್ತೀನಿ. ಹನುಮಪ್ಪೈದ ನಾವು ಕರೆದ ಕೈಯಲ್ಲಿ ಕಟ್ಟ ನಾವು ಬಿರದ, ಹನುಮಪ್ಪೈದ ನಾವು ಕರೆದ ಕೈಯಲ್ಲಿ ಕಟ್ಟ ನಾವು ಬಿರದ, ಕೈಯಲ್ಲಿ ಕಟ್ಟ ನಾವು ಬಿರದ ವೈರಿ ಎದೆ ಮ್ಯಾಲೆ ಬಂದ. ಹನುಮಪ್ಪ ಬಾರೋ ಇಲ್ಲೇ ಏಕುಭಾವದಲ್ಲೇ, ಹನುಮಪ್ಪ ಬಾರೋ ಇಲ್ಲೇ ಏಕುಭಾವದಲ್ಲೇ. ಹನುಮಪ್ಪ ಹಚ್ಚಾನೋ ಬಟ್ಟ ತಲೆ ಮೇಲೆ ಬಿಟ್ಟಾನೋ ಜುಟ್ಟ, ಹನುಮಪ್ಪ ಹಚ್ಚಾನೋ ಬಟ್ಟ ತಲೆ ಮೇಲೆ ಬಿಟ್ಟಾನೋ ಜುಟ್ಟ, ತಲೆ ಮೇಲೆ ಬಿಟ್ಟಾನೋ ಜುಟ್ಟ ಲೆಂಕ ಪಟ್ಟನ ಸುಟ್ಟ. ಹನುಮಪ್ಪ ಬಾರೋ ಇಲ್ಲೇ ಏಕುಭಾವದಲ್ಲೇ. ಹನುಮಪ್ಪ ಡೊಗ್ಯಾನೋ ಡಂಕ ಅವ ಬಲೆ ಮಾಡ್ತಾನೋ ಬಿಂಕ, ಹನುಮಪ್ಪ ಡೊಗ್ಯಾನೋ ಡೊಂಕ ಅವ ಬಲೆ ಮಾಡ್ತಾನೋ ಬಿಂಕ, ಅವ ಬಲೆ ಮಾಡ್ತಾನೋ ಬಿಂಕ ಶನಿವಾರುದುದು ಶಂಕ, ಅವ ಬಲೆ ಮಾಡ್ತಾನೋ ಬಿಂಕ ಶನಿವಾರುದುದು ಶಂಕ. ಹನುಮಪ್ಪ ಬಾರೋ ಇಲ್ಲೇ ಏಕುಭಾವದಲ್ಲೇ, ಹನುಮಪ್ಪ ಬಾರೋ ಇಲ್ಲೇ ಏಕುಭಾವದಲ್ಲೇ.
ಬಹಳ ಸುಶ್ರವಾಗಿ ಹಾಡನ್ನು ಹಾಡಿದಂಥ ರೇಣುಕಾ ಬಾಗ್ಲಿಯವರಿಗೆ ಧನ್ಯವಾದಗಳು, ಅಭಿನಂದನೆಗಳು. ಆಯುರ್ವೇದ ಚಿಕಿತ್ಸೆ, ಸ ಜಡಿಬೂಟಿಗಳ ಚಿಕಿತ್ಸೆ, ಇದನ್ನು ಪಾಲಿಸ್ಬೇಕಾತಂದ್ರೆ ಸ್ವಲ್ಪ ತಾಳ್ಮೆ, ಸಹನೆ ಬಹಳ ಅವಶ್ಯಕ. ಆ ತಾಳ್ಮೆ ಸಹನೆ ಬರಲಿ ಅಂತ ಮೊದಲು ಯೋಗ ಕಲಿಸಿದ್ರು, ಆಮೇಲೆ ಆಯುರ್ವೇದ ಕೊಟ್ಟರು. ಆ ತಾಳ್ಮೆ ಸಹನೆ ಬಂದಾಗ ಅದು ನಮಗೇನಾಗುತ್ತೆ, ಲಾಭ ಕೊಡ್ತೈತಿ. ಸ್ವಲ್ಪ ಸಹಿಸ್ಕೋಬೇಕು, ಒಮ್ಮೆಲೆ ಕ್ಯೂರ್ ಆಗಂಗಿಲ್ಲ, ಸ್ವಲ್ಪ ಟೈಮ್ ಹಿಡಿತೈತಿ, ಆದರೆ ಪರ್ಫೆಕ್ಟ್ ಆಗುತ್ತೆ. ಸೈಡ್ ಯಾವುದೇ.